ನೀವೆಲ್ಲ ಏ ಒಂದ್ ಮಾತು ಹೇಳ್ದು ಕೇಳೋಣ. ಏ ನಾ ನಾ ಒಂದ್ ಮಾತು ಹೇಳ್ತೀನಿ ಕೇಳೋಣ. ಹಾ,
ಹಾ, ಹೊಸ ಪದ.
ಏ ಹೊಸ ಚಲ ಹೊಸ ಪದ ಬರಲ್ಲ ನನಗೆ. ಇಲ್ಲ ಇಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳು.
ಹಾ,
ನಾವು ದಿನ ಗಾಡಿಗೆ ಏನ್ ಹಾಕ್ಬೇಕಂದ್ರೆ ಪೆಟ್ರೋಲ್ನ ಹಾಕ್ಬೇಕಾಗ್ತದ, ಹೌದಿಲ್ರಿ?
ಡಿಸೈನ್ ಹಾಕಿರಿ ಹೆಂಗ್ ಹೊಡಿತೈತಿ?
ಆಯಿಲ್ ಆಯಿಲ್ ಯಾವಾಗಾರ ಒಂದಿನ ಚೇಂಜ್ ಮಾಡ್ಕೋಬೇಕಾಗ್ತದ. ನಾವು ದಿನಾಲು ಅದನ್ನೇ ಹಾಡೋರು, ಅದನ್ನೇ ಮಾತಾಡೋರು.
ಹೇಳ್ಬೇಕತ್ತೀವ ಮಾತ.
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು ಹೌದು
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದು ಹೌದು ಹೌದವ.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ
ಹೌದು ಹೌದ್ರಿಪ್ಪ, ಹೌದು.
ತಮ್ಮ ಮಾತು ಒಂದು ಹ್ಯಾಂಗ ಬರುತ್ತದ?
ಹೌದು, ಹೆಂಗ ಬರ್ತೈತಿವ ಮಾತ?
ಹಿರಿಯ ನಾನನ ಬೇಡ, ಗುರುವ ನಿಂದಿಸಬೇಡ.
ಹೌದು
ಹಿರಿಯ ನಾನನ ಬೇಡ, ಗುರುವ ನಿಂದಿಸಬೇಡ.
ಹೌದು ಹೌದು,
ಬರೆಯವರೊಡನೆ ಹಗೆಬೇಡ, ಬಂಗಾರದ ದೊರೆಯು ಬೇಡಂದ ಸರ್ವಜ್ಞ ಅಂತ ಹೇಳಿದ್ರೆ ಮಾತ.
ಹೇಳ್ಯಾರ ಮಾತು ಹೇಳ್ಯಾರ.
ಏನೋ ಇವತ್ತು ಸಭದಾಗ ಮಾತು ಮಾತಾಡ್ರೆ ಮಾತಿನಿಂದ ಮತ್ತನಾಗಿರಬಾರ್ದು, ಮಾತಿನಿಂದ ಘಾತಾಗಿರಬಾರ್ದು, ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರ್ದು.
ಹೌದು ಹೌದು,
ಪಾಲ್ತಾ ವಿಷಯ ಮಾತಾಡುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ಸರ್ಜೋಡಿ ಕಲಾವಂತರ ಅಚ್ಚ ಕಡೆ ಅಣ್ಣನ ಬಳಗದ್ರ ಕಡೆ ಮಾತು ಬರೋಣಂತಮ್ಮ.
ಹೋಗ್ಲಿ ಹಂಗೆ ಅಣ್ಣನ್ಗಳ ಕಡೆ
ಈಗಾಗಲೇ ಕಮಿಟಿ ಹೇಳಿದ್ರು,
ಏನತ್ರಿಪ್ಪ?
ಇವತ್ತು ಅಚ್ಚ ಕಡೆ ರೇವಣ ಸಿದ್ದನ ಮ್ಯಾಳ, ಈಚ ಕಡೆ ಮಾಳಿಂಗರಾಯನ ಮ್ಯಾಳ.
ಹೌದು ಹೌದು
ಅಂದ್ರ ರೇವಣ ಸಿದ್ದನ ಮ್ಯಾಳ ಅಂದ್ರೆ ಅರ್ಥ ಅರ್ಥ ಬೀರ್ಲಿಂಗನ ಮ್ಯಾಳ, ಈಚ ಕಡೆ ಮಾಳಿಂಗರಾಯನ ಮ್ಯಾಳ ಕೂಡ್ಯದ ಮಾತು.
ಹೌದು,
ಈಗಾಗಲೇ ಕಮಿಟಿ ಅವ್ರ ಮಾತು ಹೇಳಿ ಹೋದ್ರು.
ಹೇಳ್ಯಾರಿಪ್ಪ ಮಾತ.
ಗುರು ಬೀರಪ್ಪಗಿರ್ತಕ್ಕಂಥ ಮಾಳಿಂಗರಾಯಿಗೆ ಯಾವಾಗ ಆಶೀರ್ವಾದ ಮಾಡಿದ, ಆ ಗುರು ಬೀರಪ್ಪನ ಆಶೀರ್ವಾದ ತಗೊಂಡ ಮಾಳಿಂಗರಾಯ ಏನೇನು ಮಾಡ್ಕೊಂಡ, ಮುಂದೆ ಹೆಂಗ ಸೇವಾ ಮಾಡಿದ ಅನ್ನುವಂಥದ್ದು ನೀವು ಹೇಳ್ರಿ ಅಂತ ಹೇಳ್ಯಾರ ಕಾಕರೆ.
ಹೌದು
ನಾವು ಅದನ್ನ ಹೇಳಕತ್ತೀವಿ, ಬಡ್ಡಿ ಹಚ್ಚಿದ್ವಿ ಅಷ್ಟೇ, ಸ್ವಲ್ಪ ಮಾತು ಮುಂದೆ ಓಡಿಸ್ಬೇಕಾಗಿತ್ತು ಅಷ್ಟೇ ಅನ್ನ ಹಚ್ಚಿ ಕಡೆ ಅವರು.
ಹೌದು ಹೌದು
ಇದಾಗಿನ ಸಂದರ್ಭ ಸ್ವಲ್ಪ ಮಾತು ಹೇಳಿನ.
ಹೌದು
ಮುದ್ದಾಯಿ ಮುದುಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳ, ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ.
ಹೌದು
ಹಿಂಗ ಕತ್ತಿಗಳು ಬಾಳ ಬರ್ತದ.
ಹೌದು,
ಈ ಪದಮಗೊಂಡದಿಂದ ಮುಂದೆ ಅನ್ನ ಹ್ಯಾಂಗ ಬೆಳೆಸ್ತಾನ ಬೆಳೆಸಲಿ ಅಂತೇಳಿ ಮಾತು ಹೇಳಿದ್ದೆ ನಾನು.
ಹೇಳಿದ್ರಲ್ಲ ಭಾಳ ಸಂದ್ರೆ ಮಾತ.
ಅವ್ರು ಹೇಳಿದ್ರು, ಅಚ್ಚ ಕಡೆ ತಂಗಿ ಮಾತು ಹೇಳಕರೆ ಆರು ಆದಿಗೊಂಡಗ ಆರು ಮಂದಿ ಮಕ್ಕಳ ಹೆಸರು ಹೇಳಿಲ್ಲ.
ಏನಂತ ಹೇಳಿದ್ರವ? ಆ
ಓ ಅಣ್ಣ, ಮಕ್ಕಳ ಮಾತಾಗ್ತಾವ ಬಾಳ ಆಗ್ತಾವ ತಿಳ್ಕೊಂಡು ಸ್ವಲ್ಪ ಮಾತು ಹೇಳಿ ನಾನು ಅವಾಗ ಒಂದನೇ ಸಂಜೆನ್ಯಾಗ.
ಹೌದು,
ನೀ ಎಷ್ಟು ಹೇಳಿದಿ, ನೀ ಇನ್ನೂ ಅಣ್ಣ ಅಲ್ಲೇ ಕವರ್ಸ್ಲಕತ್ತೀವಿ.
ಹಾ,
ಮಾಳಂದ್ರಯ ಬೇರಿಸಿದನ ಇತಿಹಾಸ ಬಹಳ ಅದ.
ಭಾಳ ಅದ.
ನೀವು ಎಲ್ಲಿ ತಂದು ಬಿಟ್ರಿ?
ಎಲ್ಲಿಗೆ ಬಿಟ್ರಿ ಅವ?
ಪದಮಗೊಂಡಾಗ ಮಾತಾಡಿದಿ,
ಹೌದ್ ಹೌದ್ ಹೌದ್
ಪದಮಗೊಂಡಾಗ ಮಾತಾಡಿದಿ. ಪದಮಗೊಂಡಾಗ ಇಬ್ರು ಹೆಂಡ್ರ, ಎಂಬತ್ನಾಲ್ಕು ಮಂದಿ ಮಕ್ಕಳು.
ಹೌದು. ಹೌದ್ರಿಪ್ಪ.
ಎಂಬತ್ ನಾಲ್ಕು ಮಂದಿ ಮಕ್ಕಳೊಳಗ ದೇವರಾಜ, ದೇವರಾಜನ ಒಟ್ಟಿನ ದೀಪಕರಾಯ, ದೀಪಕರಾಯ, ಆನಕರಾಯ, ಚಾನಕರಾಯ, ಸೈರಿಕ ಬೆಂಬುರಾಯ, ಆ ಕರಿಗೌಡ, ಕಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಜಾತ ಜ್ಯೋತಿ, ಜಕ್ರಾಯ, ಮಾಳಿಂಗರಾಯ ಇತಿಹಾಸ ನೀ ಹೇಳಿದನ್ನ.
ಹೌದು. ಹೌದು. ಹೇಳಿದ ಅಣ್ಣಾಜಿ ಅವರು.
ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು, ರೆಬ್ರಾಯ, ಬೀರಮುತ್ತ, ಸೋಮುತ್ಯ, ಕಣ್ಣುಮುತ್ಯ. ಆ ಹೊಸ ಚೆನ್ನ ಹೊಸ ಪದನ ಹಾಡ್ತೀನಿ ಗಪ್ರಿ, ತಡ್ಕೋರ್ ನಾ ಬ್ಯಾಡ್ರಿ, ಕೂತ್ ಬಿಡನ್ರಿ. ಇಲ್ಲ ಇಲ್ಲ, ಏ ಕೂತ್ ಬಿಡೋಣ ಅಂದ್ರೆ ಕೂತ್ ಬಿಡ್ತೀನಿ.
ಏ ಬಾ ಅನ್ಕೋಬೇಡ, ಕೂತೇ ಬಿಡ್ರಿ. ಹೊಟ್ಟೆ ಐದು ನಿಮಿಷ ಮುಗಿಸ ಕೊಟ್ಟೆ ಬಿಡ್ರಿ.
ಹಾ ಆಯ್ತು.
ಮತ್ ನೀವೇ ಕಮ್ಮಿ ನೀವೇ ಕಮಿಟಿ ಅವ್ರು ಏನ್ರಿ ಸಿದ್ದರ ವಿಷಯ ಬೆಳೆಸತ್ ಹೇಳಿದ್ರಿ.
ಇಲ್ಲ, ನೀವು ಎಲ್ಲ ಏ ಒಂದು ಮಾತು ಹೇಳ್ದು ಕೇಳೋಣ. ಏ ನಾ ನಾ ಒಂದು ಮಾತು ಹೇಳ್ತೀನಿ ಕೇಳೋಣ. ಹಾ,
ಹಾ, ಹೊಸ ಪದ.
ಏ ಹೊಸ ಚಲ ಹೊಸ ಪದ ಬರಲ್ಲ ನನಗೆ. ಇಲ್ಲ ಇಲ್ಲ, ಒಂದು ಮಾತು ಹೇಳ್ತೀನಿ ಕೇಳು.
ಹಾ,
ನಾವು ದಿನ ಗಾಡಿಗೆ ಏನು ಹಾಕ್ಬೇಕಂದ್ರೆ ಪೆಟ್ರೋಲ್ನ ಹಾಕ್ಬೇಕಾಗ್ತದ, ಹೌದಿಲ್ರಿ?
ಡಿಸೈನ್ ಹಾಕಿರಿ ಹೆಂಗ್ ಹಿಡಿತೈತಿ?
ಆಯಿಲ್ ಆಯಿಲ್ ಯಾವಾಗಾರ ಒಂದಿನ ಚೇಂಜ್ ಮಾಡ್ಕೋಬೇಕಾಗ್ತದ. ನಾವು ದಿನಾಲು ಅದನ್ನೇ ಹಾಡೋರು, ಅದನ್ನೇ ಮಾತಾಡೋರು.
ಹೊಸ ನಮಗಿಲ್ಲ.
ಹಾ, ಹೊಸದು ಹಾಡಂದ್ರೆ ನಮಗೆ ಬರೋದಿಲ್ಲ. ಹಾ, ಇವನು ಹಾಡೋದ ಹಾಡೋದ ಹಾ ಹಾಡುದ್ರಿ ಹಿಡಿಯ ಹಿರಿಯರ.
ಹಾ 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 ಹಾ.
ಈಗ ಹೇಳ್ತೇನೆ, ಮುಂದೆ ಮಾತಾಡಂದ್ರೆ ಒಟ್ಟಿ ಮಾತಾಡಂಗಿಲ್ರಿ ನಾ. ನೀ ನೆಟ್ಟಗೆ ಮಾತಾಡ. ನೀ ಒಂಟಕ್ಷರ ಮಾಡಿ, ನಾನು ನಾ ಒಂಟಕ್ಷರ ಹತ್ತು ಸಲ ಮಾಡ್ತೀನಿ. ನಾನು ಒಂದು ಮಾತು ಹೇಳ್ತೀನಿ ಕೇಳ. ಹಾ, ನೀ ನೀ ಎಟ್ಟು ಒಂಟಕ್ಷರ ಮಾಡಿದ್ರೆ ಹತ್ತು ಮಾತಾಡ್ತೀನಿ ನಾನು.
ಏಪ್ಪ,
ನೀ ಎಟ್ಟು ಮಾ ಏ ಕೇಳೋ ಒಂದು ಮಾತ. ನಿನ್ನ ಹಿರಿಯಬ ಹಿರಿಬೋದು, ಹಿರಿಯ ಇರ್ಬೋದು, ನಿನ್ನಂತ ಹತ್ತು ಮಂದಿ ದಿನ ದಿನ ನೋಡ್ತಾನ. ನೀ ಎಟ್ಟು ಒಂಟಕ್ಷರ ಮಾಡಿದ್ರೆ ನಿನಗೆ ದುಪ್ಪಾಟ ಮಾತಾಡ್ತಾನ.
ಬಾ ಬಾಯಿ ಕೂಡಿಸಿ ಮಾತಾಡುಪ್ಪ.
ಐದೇ ನಿಮಿಷನ ಸಂದ್ ಕೊಡ್ತೀನಿ. ಇನ್ನು ಮುಂದಿನ ಸಂದಿನಾಗ ಎಲ್ಲಾರು ಎದ್ದು ಹೋಗೋಂಗು ಹಾಡ್ತಾನ. ನೀನ್ ದೊಡ್ಡ ಏನ್ ಭಾಳ ಮಾತಾಡಬೇಡ, ಬಾಯಿ ಕಿಸದ. ನಾನ್ ನಿನಕಿಂತ ನನಗೂ ನನಗೂ ಏ ಕ್ವಶನ್ ಬರ್ತಾವ, ಹಲಕಟ್ಟು ಮಾತು ಬರ್ತಾವ, ಒಂಟಕ್ಷರ ಬರ್ತಾವ. ನಿನ್ನ ಮನ್ಯಾಗ ಅಕ್ಕಂಗಿರಲ್ಲ,
ವಾಂಟಾಕ್ಸಲ ಮಾತಾಡ್ತಿಲ್ಲ ಮತ್ತೆ
ಮತ್ತೊಬ್ರು ಹೆಣ್ಮಕ್ಳು ಹಿಂಗ ಮಾತಾಡ್ತಿ?
ನನ್ನ ಮಗಳ ಹೇಳಿ, ನೀನು ಮುಂದಿನ ಹೇಳಿ.
ನಾ ಏನ್ ಹೇಳತ್ತ, ನಾನು ಅದನ್ನ ಮಾಡತ್ತೀನಿ. ಈಗ ಕುತ್ರ ಕುಂದ್ರತ್ತೀನಿಲ್ಲ, ನೀ ನೀ ಮಾತಾಡ್, ನೀ ಒಂಟಕ್ಷರ ಮಾತಾಡ್ಬೇಡ. ನೀನ್ ಊರ್ ನಿಂದ್ರಬೋದು ಕರೆ, ಹಠ ಹೋದ್ರ ಘಟ, ಘಟ ಹೋದ್ರು ಹಠ ಬಿಡು ಮಗಳಲ್ಲ.
ಏ ತಂಗಿ,
ಇದು ಮೊದಲು ತಲೆಯಾಗ ನೆನಪಿರ್ಲಿ ನಿನಗ.
ಮಾತಾಡು, ಶಾನೆ ಮಾತಾಡಪ್ಪ. ನಿಮ್ಮ ಹೆಣ್ಮಕ್ಳು ಹಿಂಗೆ ಮಾತಾಡ್ತೀನಿ ವಾಂಟಾಕ್ಸಲ
ನಿನ್ನ ಮನ್ಯಾಗಪ್ಪ ಒಂದ್ ಮಾತಾಡ, ನಿನ್ನ ಮನ್ಯಾಗ ಹೆಣ್ಮಕ್ಳು ನಮ್ಮ ತಮ್ಮಗಳು ಒಂಟಕ್ಷರ ಮಾಡಿದ್ ಬಿಡ್ತೀನಿ.
ಬಿಡ್ತೇನೆ ನೀನೆ
ನಾನು ಅದನ್ನ ಮಾತಾಡಕತ್ತೀನಿ, ಹೂ ಅನ್ನ ಬಿಡ್ತೀನಿ ಅಂತ ಹೇಳಿದಲ್ಲ, ಮುಗಿತಲ್ಲ. ಮತ್ ಹೊಳ್ಳೆ ಅದನ್ನ ಒಂಟಕ್ಷರ ಹೇಳ್ತೀನಿ
ಮುಗಿತ್ಪ ಮತ್ತ. ಹಾಡು ಬಿಡು, ಹಾಡು ಬಿಡು.
ಈಗ ನೀ ಇದನ್ನೇನು ಚಾಲೂ ಮಾಡಿದ್ರೆ ಇದನ್ನ ಹೇಳು, ಅವ್ನ್ ಬೇಕಾದ ಹೇಳ.
ಹೇಳೋಣ್ರಿ. ಹಾ, ಈಗ ಹೇಳ್ತೀನಿ, ಮಾತಾಡಬೇಡ ಅಂತ ಹೊಳ್ಳೆ ಅನ್ನಂಗಿಲ್ಲ.
ಎರಡು ನುಡಿ ಹಾಡು ಮಂಗಳಾರತಿ ಕೊಟ್ಬಿಡು. ಇಲ್ಲ ಇವ್ರು ಎಲ್ಲಾರು ಎದ್ದು ಹಾಡ್ತನಕ ನಾ ಏನ್ ನನಗೇನು ಅಭ್ಯಂತರ ಇಲ್ಲ, ಎಷ್ಟು ವೈರಾಡೋ ಅವಶ್ಯಕತೆ ಇಲ್ಲ. ನಮಗೆ ದಿನ ಒಂದು ನೀವು ಹೆಂಗೆ ಕೊಡುವಂಗೆ ಕೊಡ್ತೀರೋ, ಮುಗಳಾಳವ್ರು ಹೆಂಗೆ ಹಾಡ್ತಾರ ಗೊತ್ತದ, ಆ ಇಂಗ್ಲೀಷ್ರದವ್ರು ಹೆಂಗೆ ಹಾಡ್ತಾರೆ ಜಗತ್ತ ಶ್ರುತಿ ಸಾರ್ತದ. ನಿಮ್ಮ ಊರಾಗ ಒಂದು ಕಾರ್ಯಕ್ರಮ ಕೊಟ್ರ ನಮಗೇನು ಕೈಯಾನ ಬಲಿ ಹೊಡಿತಾವು?
ಹೌದಾ?
ನಮಗೇನಾಗುದಿಲ್ಲ. ನಾವ್ ಯಾಕ ನಿಮ್ಮ ಕಡೆ ಬೇ ಹಿಡಿದಟ್ಟು ನಮಗೆ ರೊಕ್ಕ ಕೊಟ್ರಪ್ಪ, ನಿಮಗೆ ಮನಸ್ಸಿಗೆ ತೃಪ್ತಿ ಆಗೋ ಕಾರ್ಯಕ್ರಮ ಕೊಟ್ರೆ ನಮ್ಗೆ ತೃಪ್ತಿ ಆಗ್ತದ. ಬ್ಯಾಡ ಅಂದ್ರೆ ಐದೇ ನಿಮಿಷನಾಗ ಸಂದು ಕೊಡ್ತೀನಿ, ಮುಗೀತು.
ಅಟ್.